ಪ್ರಪಂಚದಲ್ಲಿ ಯಾವುದೇ ಸೈನ್ಯ ಸೋತು ಶಸ್ತ್ರಾಸ್ತ್ರಗಳನ್ನು ಕೆಳಗಿಟ್ಟು ತನ್ನ ಇಡೀ ದೇಶ ಶರಣಾಗುವಂತೆ ಮಾಡುವುದಕ್ಕಿಂತ ದೊಡ್ಡ ಅವಮಾನ ಬೇರೆ ಯಾವುದೂ ಇಲ್ಲ. ಪಾಕಿಸ್ತಾನಕ್ಕೆ ಅಂತಹ ಒಂದು ದುಸ್ಥಿತಿ ಬಂದೊದಗಿ ಹೀನಾಯ ಸೋಲಿನಿಂದ ತನ್ನ ಮೂರನೇ ಒಂದು ಭಾಗದಷ್ಟು ಸೈನ್ಯವನ್ನು, ಕಾಲು ಭಾಗದಷ್ಟು ವಾಯುಪಡೆಯನ್ನು ಕಳ್ಕೊಂಡು ಸುಮಾರು 90,000 ಯುದ್ಧ ಕೈದಿಗಳು ಶರಣಾಗಿ ಅವರ ಸೇನಾಧಿಕಾರಿ ಶರಣಾಗತಿ ಪತ್ರಕ್ಕೆ ಸಹಿ ಮಾಡಿ ಭಾರತದ ಸೈನ್ಯಾಧಿಕಾರಿ ಲೆಫ್ಟಿನೆಂಟ್ ಜನರಲ್ ಜಗಜೀತ್ ಸಿಂಗ್ ಅರೋರಾ ಅವರ ಸಮ್ಮುಖದಲ್ಲಿ ತನ್ನ ಮೈ ಮೇಲಿದ್ದಂತ ಮೆಡಲ್ಗಳನ್ನ ಒಂದೊಂದೇ ಬಿಚ್ಚಿಟ್ಟು ತನ್ನ ಸರ್ವಿಸ್ ರಿವಾಲ್ವರ್ನ ಅವರಿಗೆ ಒಪ್ಪಿಸಿ ಸರೆಂಡರ್ ಆಫ್ ಇನ್ಸ್ಟ್ರೂಮೆಂಟ್ಗೆ ಸಹಿ ಹಾಕಿದಂತ ಪಾಕಿಸ್ತಾನವಂತೂ ಎಂದಿಗೂ ಮರೆಯಲೇ ಆಗದಂತ ಘನಘೋರ ಕರಾಳ ದಿನ ಇವತ್ತು. ಡಿಸೆಂಬರ್ 16, 1971 ಭಾರತವಾಗ್ಲಿ ಅಥವಾ ಪಾಕಿಸ್ತಾನವಾಗ್ಲಿ ಸೂರ್ಯಚಂದ್ರರಿರೋ ತನಕನೂ ಕೂಡ ಮರೆಯಲೇ ಆಗದಂತ ಭಾರತ ಇವತ್ತಿನಷ್ಟು ಬಲಿಷ್ಠವಾಗದಿದ್ರೂ ಕೂಡ ನಮ್ಮ ಶತ್ರು ದೇಶ ಪಾಕಿಸ್ತಾನವನ್ನ ಸದೆಬಡಿದ ಅಂದಿನ ಮಹಾನ್ ಯುದ್ಧ ಇಂದಿಗೂ ಎಂದೆಂದಿಗೂ ಸ್ವಾಭಿಮಾನಿ ಭಾರತೀಯನು ಹೆಮ್ಮೆ ಮತ್ತು ಗರ್ವ ಪಡುವಂತಹ ಪಾಕಿಸ್ತಾನ ಎಂದೆಂದಿಗೂ ನಮಗೆ ಸರಿಸಾಟಿಯೇ ಅಲ್ಲ ಅಂತ ನಿರ್ಣಯಿಸಿದಂತ ವಿಜಯೋತ್ಸವದ ಯುದ್ಧ ಅದು. ಪೂರ್ವ ಪಾಕಿಸ್ತಾನಕ್ಕೆ ಸ್ವತಂತ್ರ ಕೊಡಿಸಬೇಕು ಅಂತ ಪಾಕಿಗಳ ಜಂಗಾಬಲವನ್ನು ಅಡಗಿಸಿ, ದುಷ್ಟತನ ಮೆರೆಯುತ್ತಿದ್ದವರ ಕಪಿಮುಷ್ಟಿಯಿಂದ ಬೇರ್ಪಡಿಸಿ, ವಿಶ್ವ ಭೂಪಟಕ್ಕೆ ಹೊಸದೊಂದು ದೇಶವನ್ನು ಸೇರಿಸಿ ವಿಶ್ವದಲ್ಲೇ ಹೊಸ ಇತಿಹಾಸ ಬರೆದ ದಿನ. ನಮ್ಮ ಮಾತೃಭೂಮಿಯ ವೀರಪುತ್ರರಾದ ಭಾರತೀಯ ಸೈನ್ಯದ ದಿಟ್ಟ ಹೋರಾಟ ಮತ್ತು ಬಲಿದಾನಕ್ಕೆ ವಿಜಯಲಕ್ಷ್ಮಿ ಒಲಿಯುವಂತೆ ಮಾಡಿ ವಿಶ್ವವೇ ತನ್ನಂತ ತಿರುಗಿ ನೋಡುವಂತೆ ಜಯಂಕರಿಸಿದ ದಿನ. ಅಂದಿಗೆ ವಿಶ್ವಮಟ್ಟದಲ್ಲಿ ಪ್ರಬಲರೆನಿಸಿಕೊಂಡಿದ್ದಂತಹ ಅಮೆರಿಕ, ಬ್ರಿಟನ್ನು, ಫ್ರಾನ್ಸು, ಚೈನಾ ಹೀಗೆ ಜಾಗತಿಕ ಮಟ್ಟದ ವಿರೋಧಗಳನ್ನು ಕಟ್ಟಿಕೊಂಡು ಏಕಾಂಗಿಯಾಗಿ ನಮ್ಮ ಒಬ್ಬ ಸೈನಿಕನಿಗೆ ಭಾರತದ 10 ಸೈನಿಕರು ಸಮ ಅಂತ ಕೊಚ್ಕೊಳ್ತಿದ್ದಂತಹ ದುರಹಂಕಾರಿ ಪಾಕಿಸ್ತಾನದ ಜೊತೆ ಹೋರಾಡಿ ಭಾರತಕ್ಕೆ ಅತಿ ದೊಡ್ಡ ಗೆಲುವನ್ನು ತಂದುಕೊಟ್ಟು ದೇಶದ ಕೀರ್ತಿಯನ್ನ ಮುಗಿಲೆತ್ತರಕ್ಕೆ ಹಾರಿಸಿದ ಇಂದಿರಾ ಎಂಬ ದುರ್ಗೆ ವಿಶ್ವ ಸಮುದಾಯದ ಎದುರು ಪ್ರಬಲ ನಾಯಕಿಯನ್ನಾಗಿ ಹೊರಹೊಮ್ಮಿಸಿದ ದಿನ.
ಅಷ್ಟಕ್ಕೂ ನಾನು ಯಾಕೆಷ್ಟು ಕಠಿಣವಾದ ಮಾತುಗಳಿಂದ ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಪಕ್ಕದ ನೆರೆ ರಾಷ್ಟ್ರಗಳ ಮೇಲೆ ಆಕ್ರಮಣ ಮಾಡಬೇಕು ಅಂತಲಾಗ್ಲಿ ಯುದ್ಧ ಮಾಡೋ ಇರಾದೆ ನಮಗೇನಿರಲಿಲ್ಲ. ಆಗ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಿ ಮೊದಲು ಕಾಲ್ ಕೆರ್ಕೊಂಡು ಬಂದು ನಮ್ಮ ದೇಶದ ಮೇಲೆ ದಾಳಿ ಮಾಡಿ ನಮ್ಮನ್ನು ಯುದ್ಧಕ್ಕೆ ಕೆರಳಿಸಿ ಆಹ್ವಾನಿಸಿದ್ದೇ ಪಾಕಿಸ್ತಾನ. ಪರಿಸ್ಥಿತಿ ಹಂತಕ್ಕೆ ಬರಲಿಕ್ಕೆ ಪ್ರಮುಖವಾದ ಕಾರಣ ಏನಂತ ಅಂದ್ರೆ, ಭಾರತಕ್ಕೆ ಸ್ವತಂತ್ರ ಬರುವ ಸಂದರ್ಭದಲ್ಲಿ ಪ್ರತ್ಯೇಕ ಪಾಕಿಸ್ತಾನ ದೇಶಕ್ಕೆ ಕಾರಣಕರ್ತರಾದಂತ ಪ್ರತ್ಯೇಕತೆಯ ನಂತರ ತನ್ನದೇ ದೇಶದ ಉರ್ದು ಭಾಷಿಗರ ಮೇಲುಗೈಯಾಗಿದ್ದ ಪಶ್ಚಿಮ ಪಾಕಿಸ್ತಾನಗಳಿಂದ ಸಂಪೂರ್ಣ ನಿರ್ಲಕ್ಷಣೆಗೆ ಒಳಗಾದ ಬಂಗಾಳಿ ಮಾತನಾಡುವ ಪೂರ್ವ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ತುಳಿತಕ್ಕೊಳಗಾಗಿತ್ತು ಅಂತ ಅಂದ್ರೆ, ಜನಸಂಖ್ಯೆಯಲ್ಲೂ ಹೆಚ್ಚಿದ್ದ, 75% ಎಕ್ಸ್ಪೋರ್ಟ್ ಮಾಡ್ತಿದ್ದಂತಹ, ವಿದೇಶಿಗಳಿಗೆ ಬಹಳ ಚೆನ್ನಾಗಿದ್ದಂತ, ಆರ್ಥಿಕವಾಗಿ ಬಲಿಷ್ಠವಾಗಿದ್ರು ಕೂಡ ಪಶ್ಚಿಮ ಪಾಕಿಸ್ತಾನ ಮಾತ್ರ ನಾಗರಿಕ ಸೇವೆ, ಆರ್ಮಿ, ಪೊಲೀಸ್ ಆಡಳಿತ ಎಲ್ಲವನ್ನು ಕೂಡ ತನ್ನ ಕಡೆ ಇಟ್ಕೊಂಡಿರ್ತದೆ. ದುಡಿಮೆ ಮಾತ್ರ ಪೂರ್ವ ಪಾಕಿಸ್ತಾನದ್ದು, ಆಡಳಿತ ಮಾತ್ರ ಪಶ್ಚಿಮ ಪಾಕಿಸ್ತಾನದ ಅನ್ನೋ ರೀತಿಯಲ್ಲಿ ಆಗೋಗಿರ್ತದೆ. ಜೊತೆಗೆ ಸ್ವತಂತ್ರ ಬಂದ 23 ವರ್ಷಗಳ ನಂತರ ಅಂದ್ರೆ 1970ರಲ್ಲಿ ಮೊದಲ ಬಾರಿಗೆ ಅಲ್ಲಿ ನಡೆದಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಪೂರ್ವ ಪಾಕಿಸ್ತಾನದ ಶೇಖ್ ಮುಜೀಬುರ್ ರೆಹಮಾನ್ ನೇತೃತ್ವದ ಅವಾಮಿ ಲೀಗು 300 ಸ್ಥಾನಗಳಲ್ಲಿ ಸುಮಾರು 160 ಸೀಟುಗಳನ್ನ ಗೆದ್ದು ಸಂಪೂರ್ಣ ಬಹುಮತ ಪಡೆದಿರ್ತಾರೆ. ಆರ್ಮಿ ಕಮಾಂಡರ್ ಇನ್ ಚೀಫ್ ಮತ್ತು ಅಧ್ಯಕ್ಷರಾಗಿದ್ದಂತ ಯಹ್ಯಾ ಖಾನು ಪೂರ್ವ ಪಾಕಿಸ್ತಾನಕ್ಕೆ ಅಧಿಕಾರ ಕೊಡಬಾರದು ಎಂಬ ಒಂದೇ ಒಂದು ಕಾರಣಕ್ಕೆ ಮುಜಿಬುರ್ ರೆಹಮಾನ್ ಸರ್ಕಾರ ರಚಿಸಕ್ಕೆ ಅನುಮತಿನೇ ಕೊಡೋದು ಬದಲು ಅವ್ರನ್ನ ರಾವಲ್ಪಿಂಡಿ ಜೈಲಿಗೆ ಹಾಕ್ತಾರೆ.
তোমাদের যা কিছু আছে তাই নিয়ে প্রস্তুত থাকো।
ಇದರಿಂದ ರೊಚ್ಚಿಗೆದ್ದಂತ ಪೂರ್ವ ಪಾಕಿಸ್ತಾನಿಯರು ಇದು ವಿಮೋಚನೆಯ ಸ್ವತಂತ್ರ ಹೋರಾಟವೆಂದು ಚಳುವಳಿ ಉಗ್ರ ರೂಪ ತಾಳುತ್ತೆ. ಈ ಚಳುವಳಿಗೆ ಬೆಂಬಲ ನೀಡುತ್ತಿದ್ದಂತಹ ವಿದ್ಯಾರ್ಥಿಗಳು, ಬುದ್ಧಿಜೀವಿಗಳು, ಅಮಾಯಕರನ್ನ ಆಗ ಮಹಾನ್ ಕ್ರೂರಿ Pakistani army general Tikka Khan operation search light ಹೆಸರಿನಲ್ಲಿ ಕಂಡ್ ಕಂಡಲ್ಲಿ ಅತ್ಯಂತ ದಾರುಣವಾಗಿ ಕೊಂದು ಹಾಕ್ತಾನೆ. ಢಾಕಾ ಯೂನಿವರ್ಸಿಟಿ ಒಂದರಲ್ಲೇ 7,000 ಜನರನ್ನ ಕೊಚ್ಚಿ ಕೊಂದು 3,000 ಜನರನ್ನ ಅರೆಸ್ಟ್ ಮಾಡಿ ಒಟ್ಟು 3 ಲಕ್ಷ ಜನರನ್ನ ಕೊಲೆ, 20,000 ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಬಾಂಬ್ ದಾಳಿ, ಶಿರಚ್ಛೇದನ, ಅಪಹರಣ, ಸುಲಿಗೆ ಹಿಂಗೆ ಧಾರಾಳವಾಗಿ ನಡೀತಾ ಇತ್ತು. ಈ ಮಧ್ಯೆ ಏಪ್ರಿಲ್ 1971 ಹೊತ್ತಿಗೆ ಹೇಗಾದ್ರೂ ಸರಿ ನಮ್ಮ ಪ್ರಾಣ ಉಳಿದ್ರೆ ಸಾಕು ಅಂತ ಸುಮಾರು 1 ಕೋಟಿ ನಿರಾಶ್ರಿತರು ಭಾರತಕ್ಕೆ ವಲಸೆ ಬರ್ತಾರೆ. ಶರಣಾಗತರನ್ನ ರಕ್ಷಿಸೋದೇ ರಾಜಧರ್ಮ ಅಂತ ತಿಳಿದಿದ್ದಂತ ಇಂದಿರಾರವರು ಪಶ್ಚಿಮ ಬಂಗಾಳ, ಬಿಹಾರ, ಅಸ್ಸಾಮು, ಮೇಘಾಲಯ ಮತ್ತು ತ್ರಿಪುರಗಳಲ್ಲಿ ಕ್ಯಾಂಪ್ಗಳ ವ್ಯವಸ್ಥೆ ಮಾಡ್ತಾರೆ. ಪರಿಸ್ಥಿತಿ ದಿನ ದಿನ ಬಿಗಡಾಯಿಸ್ತಾ ಹೋಯಿತು. ಯುದ್ಧ ಭಾರತಕ್ಕೆ ಬೇಕಾಗಿರಲಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತ್ಯರ್ಥ ಆಗಲಿ ಅಂತ ಅನ್ನೋದು ಇಂದಿರಾ ಅವರ ಬಯಕೆ ಕೂಡ ಆಗಿತ್ತು. ಆದರೆ ಪಾಕಿಸ್ತಾನದ ಟೈಮ್ ಕೆಟ್ಟಿತ್ತೆ ಅಂತ ಕಾಣುತ್ತೆ. ವಿಧಿಯಾಟವೇ ಬೇರೆ ಆಗಿತ್ತು. ಬ್ರಿಟಿಷರು ಭಾರತ ಬಿಟ್ಟು ಹೋದ್ಮೇಲೆ ಅವರ ಹೊರತಾಗಿಯೂ ಕೂಡ ವಿದೇಶಿ ನೀತಿಯನ್ನ, ರಾಜತಾಂತ್ರಿಕೆಯ ತಂತ್ರಗಾರಿಕೆಯನ್ನ ಬಹಳ ನಾಜೂಕಾಗಿ ಬಳಸಿಕೊಳ್ಳುವ ನೈಪುಣ್ಯತೆ, ಚಾಕಚಕ್ಯತೆ, ತಂತ್ರಗಳನ್ನು ಹೆಣೆದು ಶತ್ರುವಿನ ಹೆಡೆಮುರಿ ಕಟ್ಟುವ ಗಟ್ಟಿತನ ಇದ್ರೆ ಸಾಲದು, ಅದನ್ನ ಕಾರ್ಯಗತಗೊಳಿಸುವ ಕರಕುಶಲತೆ ಕೂಡ ಬೇಕು ಅಂತ ಇಂದಿರಾ ಗಾಂಧಿ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಇಂದಿರಾ ಗಾಂಧಿಯವರ ದೂರದರ್ಶಿತ್ವ ಹೇಗಿತ್ತು ಅಂತ ಅಂದ್ರೆ, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತೀವಿ ಅಂತ ಯಾರೂ ಕೂಡ ಊಹಿಸಲಾಗದಂತಹ ಸಂದರ್ಭದಲ್ಲಿ ತಾನು ಸಂಪೂರ್ಣವಾಗಿ ನಂಬಿಕೆ ಇಟ್ಟಿದ್ದಂತಹ ಭಾರತ ಸೇನೆಯ ಮಹಾನ್ ದಂಡನಾಯಕರಾಗಿದ್ದಂತಹ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ, ಭಾರತೀಯ ನೌಕಾಪಡೆಯ ಅಡ್ಮಿರಲ್ ನಂದಾ, ಇಂದಿರಾ ಗಾಂಧಿಯವರ ಆಪ್ತ ಸಲಹೆಗಾರ ಹಕ್ಸರ್ ಅವರ ಜೊತೆ ಮಾರ್ಚ್ನಲ್ಲೇ ಗುಪ್ತ ಸಭೆಯೊಂದನ್ನು ನಡೆಸಿ ಪಾಕಿಸ್ತಾನ ಜೊತೆ ಯುದ್ಧದ ಅನಿವಾರ್ಯತೆಯನ್ನ ವಿವರಿಸಿರ್ತಾರೆ. ಅದಕ್ಕೆ ಅವರು ಯುದ್ಧ ಗೆಲ್ಲೇಬೇಕಾದ್ರೆ ನಮಗೆ ತಯಾರಿಗಾಗಿ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳ್ತಾರೆ. ಅಷ್ಟರೊಳಗಡೆ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ಜೊತೆಗಿನ ಯುದ್ಧದ ಅನಿವಾರ್ಯತೆಯನ್ನ ಮನದಟ್ಟು ಮಾಡಿಕೊಡಲು ಪ್ರಾರಂಭಿಸಿ ಅಂತ ಅವರು ಸಲಹೆ ನೀಡ್ತಾರೆ. ಮುಂದೆ ರಾಜತಾಂತ್ರಿಕ ಭೇಟಿಗೆ ಇಂದಿರಾ ಮುಂದಾಗ್ತಾರೆ. ಈ ಹಿಂದೆ ಭಾರತಕ್ಕೆ ಆಹಾರ ಪೂರೈಕೆ ಮಾಡೋದಕ್ಕೆ ನಕಾರ ಮಾಡಿದ್ದಂತ ಅಂದಿನ ಅಮೆರಿಕ ಪ್ರೆಸಿಡೆಂಟ್ ಜಾನ್ಸನ್ಗೆ ಹಸಿರು ಕ್ರಾಂತಿ ತಂದು ನಿದ್ದೆ ಕೆಡಿಸಿದಂತ ಇಂದಿರಾ ಗಾಂಧಿ ಅವರ ನಡೆ ಅಮೆರಿಕದ ಅಂದಿನ ಪ್ರೆಸಿಡೆಂಟ್ ರಿಚರ್ಡ್ ನಿಕ್ಸನ್ಗೆ ನಿದ್ರೆ ಕೆಡಿಸಿರುತ್ತೆ. ಪೂರ್ವ ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಮಿಲಿಟರಿ ಕಿರುಕುಳ ಜಾಸ್ತಿಯಾಗಿ ಅಂತಾರಾಷ್ಟ್ರೀಯ ಸಮಸ್ಯೆಯಾಗಿ ಬದಲಾಗಿದೆ. ಇದರಿಂದ ನೊಂದ ಲಕ್ಷಾಂತರ ಜನ ಭಾರತಕ್ಕೆ ನಿರಾಶ್ರಿತರಾಗಿ ಬರ್ತಿದ್ದಾರೆ ಅಂದಾಗ ದೊಡ್ಡಣ್ಣ ಅಮೆರಿಕದ ಪ್ರೆಸಿಡೆಂಟ್ನ ಮೌನ ಪ್ರತಿಕ್ರಿಯೆಗೆ ಸಿಟ್ಟಾದ ಇಂದಿರಾರವರು, ಒಂದು ವೇಳೆ ಅಮೆರಿಕ ಪಾಕಿಸ್ತಾನವನ್ನ ತಡೆದೇ ಹೋದ್ರೆ ನಾನೇನ್ ಮಾಡಬೇಕು ಅಂತ ನನ್ನ ಆರ್ಮಿ ಜನರಲ್ಗೆ ಹೇಳ್ಬೇಕಾಗತ್ತೆ ಅಂತ ಅಮೆರಿಕ ಪ್ರೆಸಿಡೆಂಟು ಮತ್ತೆ ಅವನ ಆಪ್ತ ಸಹಾಯಕ ಕಿಸ್ಸಿಂಗರ್ಗೆ ಹೇಳಿ ಬಂದಿರ್ತಾರೆ. 1971ರ ನವೆಂಬರ್ 4 ಮತ್ತೆ 5ರಂದು ಇಂದಿರಾ ಗಾಂಧಿ ಅಮೆರಿಕದ ಅಧ್ಯಕ್ಷ ನಿಕ್ಸನ್ಗೆ ಪಾಕಿಸ್ತಾನದ ಪರ ವಕಾಲತ್ತು ವಹಿಸುತ್ತಿರೋದಕ್ಕೆ ತೀವ್ರ ತರಾಟೆಗೆ ತೆಗೆದುಕೋತಾರೆ. ಕೋಪದಿಂದ ಬಾಂಗ್ಲಾ ಸ್ವತಂತ್ರ ಬಿಟ್ಟು ಬೇರೆ ಯಾವುದೇ ಪರಿಹಾರಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ, ಪ್ರಜಾಪ್ರಭುತ್ವ ನಿಮಗೆ ಒಳ್ಳೇದಾಗಿದ್ರೆ ಅದು ಭಾರತಕ್ಕೂ ಪೂರ್ವ ಬಂಗಾಳದ ಜನರಿಗೂ ಕೂಡ ಒಳ್ಳೇದು ಅಂತ ಗಟ್ಟಿಯಾಗಿ ಹೇಳಿ ಹೊರಗೆ ಬಂದ್ಬಿಡ್ತಾರೆ. ಈ ಮಾತಿಗೆ ಕೋಪಗೊಂಡಂತ ನಿಕ್ಸನ್ನು ಇಂದಿರಾ ಗಾಂಧಿ ಮತ್ತು ಭಾರತೀಯ ಮಹಿಳೆಯರ ಮೇಲೇನೆ ಅತ್ಯಂತ ಕೀಳು ಮಟ್ಟದ ಜನಾಂಗೀಯ ನಿಂದನೆಯ ಕಾಮೆಂಟ್ಗಳನ್ನ ಮಾಡ್ತಾನೆ. ಅವನು ಆಡಿದ ಮಾತುಗಳನ್ನ ಮುದ್ರಿಸಲು ಕೂಡ ಸಾಧ್ಯವೇ ಇಲ್ಲ ಅಂತ ಕಿಸ್ಸಿಂಗರ್ ಅವನ ಪುಸ್ತಕ ವೈಟ್ ಹೌಸ್ ಇಯರ್ಸ್ ಅಂತ ಆ ಪುಸ್ತಕದಲ್ಲಿ ಕೂಡ ಬರ್ಕೊಂಡಿದ್ದಾನೆ.
ಯುದ್ಧ ನಡೆದರೆ ಪಾಕ್ಗೆ ಯುದ್ಧ ಸಾಮಗ್ರಿಗಳನ್ನ, ಬೆಂಬಲವನ್ನ ತೆರೆಮರೆಯಲ್ಲಿ ಕೊಡಬಹುದು, ಮತ್ತೆ ಚೀನಾ ಕೂಡ ಪಾಕ್ಗೆ ಸಹಾಯ ಮಾಡುತ್ತೆ ಅಂತ ಇಂದಿರಾ ಗಾಂಧಿ ಮತ್ತು ಟೀಮ್ಗೆ ಮನವರಿಕೆ ಆಗಿರುತ್ತೆ. ಇದರ ಜೊತೆಗೆ ಭಾರತ 9ನೇ ಆಗಸ್ಟು ಅಮೆರಿಕದ ಕಡುವೈರಿಯಾಗಿದ್ದಂಥ ಸೋವಿಯತ್ ಯೂನಿಯನ್ ಜೊತೆ ಇಂಡೋ ಸೋವಿಯತ್ ಸ್ನೇಹ ಮತ್ತೆ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಈ ಕಡೆ ಅಮೆರಿಕ, ಚೀನಾ ಉಪಟಳ ಒಂದು ಕಡೆ ಆದ್ರೆ ವಿಶ್ವಸಂಸ್ಥೆಯಲ್ಲೂ ಕೂಡ ಇಂದಿರಾ ಅವರಿಗೆ ಯಾವುದೇ ರೀತಿಯ ಸಹಾಯ ಸಿಗಲ್ಲ. ಕಲ್ಕತ್ತಾದಲ್ಲಿ ಭಾಷಣ ಮಾಡ್ತಿದ್ದ ಇಂದಿರಾ ಗಾಂಧಿ ಅವರಿಗೆ ಬಂದಂತ ಶಾಕಿಂಗ್ ನ್ಯೂಸ್ನಿಂದ ಭಾಷಣವನ್ನ ಮೊಟಕುಗೊಳಿಸಿ ರಾತ್ರಿ 11 ಗಂಟೆನಲ್ಲಿ ದೆಹಲಿನಲ್ಲಿ ತನಗ ಕಾಯ್ತಿದ್ದಂತ ಸೇನಾ ಮುಖ್ಯಸ್ಥರೊಂದಿಗೆ ಗಂಭೀರವಾದಂತ ಚರ್ಚೆ ನಡೆಸ್ತಾರೆ. ತಕ್ಷಣ ಒಂದು ಎಮರ್ಜೆನ್ಸಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾರೆ. ತದನಂತರ ವಿರೋಧ ಪಕ್ಷದವ್ರ ಜೊತೆ ಸಮಾಲೋಚನೆ ಮಾಡಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ದೇಶವನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಮ್ಮ ದೇಶದ ಶ್ರೀನಗರ, ಅವಂತಿಪುರ, ಬಟಂಕೂರ್, ಉತ್ತರ ಅಲೆ, ಜೋಧ್ಪುರ, ಅಂಬಾಲ, ಆಗ್ರಾ ಸೇರಿದಂತೆ ವಾಯುವ್ಯ ಭಾರತದ 8 ಭಾರತೀಯ ವಾಯುನೆಲೆಗಳ ಮೇಲೆ ಕಾಲ್ ಕೆರ್ಕೊಂಡು ವಾಯುದಾಳಿ ನಡೆಸಿರುವಂತಹ ಶತ್ರು ರಾಷ್ಟ್ರ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಿಸಿ ಗೆಲುವು ಮಾತ್ರ ನಮ್ಮದೇ ಅಂತ ಘಂಟಾಘೋಷವಾಗಿ ದೇಶಕ್ಕೆ ತಿಳಿಸೇ ಬಿಡ್ತಾರೆ. ಸೇನಾಧಿಕಾರಿ ಮಾಣಿಕ್ ಶಾ ಮತ್ತು ಅಡ್ಮಿರಲ್ ನಂದರ್ ಅವರಿಗೆ ಪಾಕಿಸ್ತಾನದ ಢಾಕಾದವರೆಗೆ ನಮ್ಮ ಸೈನ್ಯ ದಾಳಿ ಮಾಡಲಿ ಅಂತ ಆದೇಶಿಸಿಯೇ ಬಿಡ್ತಾರೆ ಇಂದಿರಾ ಗಾಂಧಿ ಅವರು. ಪ್ರಧಾನಿಯ ಒಂದೇ ಒಂದು ಅನುಮತಿಗಾಗಿ ಕಾಯ್ತಿದ್ರೇನೋ ಎಂಬಂತೆ ನಮ್ಮ ಸೈನ್ಯ ಯುದ್ಧ ಕಹಳೆಯನ್ನು ಮೊಳಗಿಸಿಯೇ ಬಿಡುತ್ತೆ. ಈ ತಯಾರಿ ಎಷ್ಟರ ಮಟ್ಟಿಗೆ ಆಗಿತ್ತಂತ ಅಂದ್ರೆ ಅದರ ಪ್ರತಿಫಲವೇ ಪ್ರಧಾನಿ ಒಂದೇ ಒಂದು ಕ್ಷಣವೂ ಕಾಯದೆ ಪ್ರಪಂಚಕ್ಕೆ ಗೊತ್ತಾಗುವಂತೆ ಆತ್ಮಸ್ಥೈರ್ಯದಿಂದ ಯುದ್ಧ ಘೋಷಿಸಿಯೇ ಬಿಟ್ಟಿದ್ರು. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ನಮ್ಮ ಸೈನ್ಯ ಹಿಂದೆಯೇ ಭೀಕರ ಮಳೆಗಾಲದ ಮಧ್ಯದಲ್ಲೇನೆ 30,000 ಟನ್ನಷ್ಟು ಶಸ್ತ್ರಾಸ್ತ್ರಗಳನ್ನ, ಯುದ್ಧ ತಯಾರಿ ಸಾಮಗ್ರಿಗಳನ್ನ, ಟೆಂಟ್ಗಳನ್ನ, 80ಕ್ಕೂ ಹೆಚ್ಚಿನ ಆರ್ಟಿಲರಿ ಕೆನಾನ್ಗಳನ್ನ ತ್ರಿಪುರ ಗಡಿಯಲ್ಲಿ ಸಜ್ಜು ಮಾಡಲಾಗಿತ್ತು. ನಮ್ಮ ಸೈನ್ಯವನ್ನು ತಯಾರಿ ಮಾಡುವುದರ ಜೊತೆಗೆ ಬಾಂಗ್ಲಾ ಭಾಷಿಗರ ಪೂರ್ವ ಪಾಕಿಸ್ತಾನದಲ್ಲಿ ಈಗಾಗಲೇ ಪ್ರಚಲಿತವಾಗಿದ್ದಂಥ ಆಡಳಿತ ವಿರೋಧಿ ಪಡೆ ಮುಕ್ತಿವಾಹಿನಿ ಎಂಬ ಸಂಘಟನೆಯನ್ನು ಕೂಡ ಭಾರತ 7-8 ತಿಂಗಳಿಂದ ರಹಸ್ಯವಾಗಿ ಯುದ್ಧ ತರಬೇತಿ ನೀಡಿ ಅವರನ್ನ ಬಲಿಷ್ಠವಾಗಿಸಿದ್ದು ಈ ಸಂದರ್ಭದಲ್ಲಿ ಭಾರತ ಸೈನ್ಯಕ್ಕೆ ಸ್ವಲ್ಪ ಅನುಕೂಲವಾಯಿತು. ಮುಕ್ತವಾಹಿನಿಯನ್ನು ಜೊತೆಗಿರಿಸಿಕೊಂಡ ಭಾರತೀಯ ಸೈನ್ಯ ಪೂರ್ವ ಪಾಕಿಸ್ತಾನದ ಸೈನಿಕರನ್ನ ಸದೆಬಡಿದು ಒಂದೊಂದೇ ಭೂಭಾಗಗಳನ್ನ ಭಾರತ ವಶಪಡಿಸಿಕೊಳ್ತಾ ಹೋಯಿತು.
ಡಿಸೆಂಬರ್ 3ರ ಹುಣ್ಣಿಮೆ ಮಧ್ಯರಾತ್ರಿ ಪಾಕಿಸ್ತಾನ ಇಂಡಿಯನ್ ಏರ್ ಬೇಸ್ ಮೇಲೆ ದಾಳಿ ಮಾಡಿ ವಾಪಸ್ ಹೋಗೋದ್ರಷ್ಟೊಳಗಡೆನೆ Indian Air Force Canberra bomber Agra ಪಾಕಿಸ್ತಾನದ ಚಾಂದೇರಿ, ಸರ್ಕೋಟ್, ಮೊರೀದ್, ಮಿಯಾನ್ವಾಲಿ, ಮಸ್ತೂರ್, ರಿಸಾಲ್ವಾಲಾ, ಚಂಗಾಮಂಗ ಮತ್ತು ಸರ್ಗೋದ ಮೇಲೆ ದಾಳಿ ಮಾಡಿ ಪಾಕಿಗಳ PAF ಏರ್ಕ್ರಾಫ್ಟ್ಗಳನ್ನು ಧೂಳಿಪಟ ಮಾಡಿ ಪೆಟ್ರೋಲ್ ಟ್ಯಾಂಕರ್ಗಳಿಗೆ ಬೆಂಕಿ ಹಾಕಿ ಉಡಾಯಿಸ್ಬಿಟ್ಟಿರ್ತದೆ. ಹೀಗೆ ಭಾರತೀಯ ಸೈನ್ಯ ಬಾಂಗ್ಲಾ ಕಡೆಯಿಂದ ದಾಳಿ ಮಾಡಿ ಪ್ರಾರಂಭಿಸಿದರೆ ಪಾಕಿಸ್ತಾನ ಭಾರತದ ಪಶ್ಚಿಮ ಭಾಗದಿಂದ ಆಕ್ರಮಣ ಮಾಡೋದಕ್ಕೆ ಮುಂದಾಗಿ ಡಿಸೆಂಬರ್ 3, 1971 ಪಾಕಿಸ್ತಾನದ ಹಿರಿಯ ಸೇನಾಧಿಕಾರಿಗಳು ರಾಜಸ್ಥಾನದ ಜೈಸಲ್ಮೇರ್ ಏರ್ ಬೇಸ್ನ ಹೇಗಾದರೂ ಮಾಡಿ ತನ್ನ ವಶಕ್ಕೆ ತಗೋಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದರ ಪ್ರಕಾರ ಪಾಕ್ ಸೈನ್ಯ ರಾತ್ರೋರಾತ್ರಿ ಮೊದಲು ಭಾರತ ಮತ್ತು ವೆಸ್ಟ್ ಪಾಕಿಸ್ತಾನ ನಡುವೆ ಇದ್ದಂಥ ಗಡಿ ಗುರುತಿಸುವಂತ ಥಾರ್ ಮರುಭೂಮಿಯ ಲಾಂಗೆನ್ವಾಲಾ ಮತ್ತು ರಾಮ್ಗಢ ಎಂಬ ಒಂದು ಸಣ್ಣ ಗ್ರಾಮಗಳನ್ನ ವಶಪಡಿಸಿಕೊಳ್ಳೋದಕ್ಕೆ ಡಿಸೆಂಬರ್ 4ನೇ ರಾತ್ರಿ ಲಾಂಗೇವಾಲ ಗಡಿಗೆ ಲಗ್ಗೆ ಇಟ್ಬಿಡ್ತವೆ. ಆದರೆ ಇದರ ನರಿ ಬುದ್ಧಿ ತಿಳಿದಿದ್ದಂಥ ಭಾರತ ಮೊದಲೇ ಪ್ಲಾನ್ ಮಾಡಿದ್ದ ರೀತಿ ಮೇಜರ್ ಕುಲ್ದೀಪ್ ಚಾಂಗ್ಪುರಿ 23 ಪಂಜಾಬ್ ರೆಜಿಮೆಂಟ್ನ 23 ಸೈನಿಕರೊಂದಿಗೆ ಕಾಯ್ತಾನೆ ಇರ್ತಾರೆ. ಪಾಕ್ ಸೈನ್ಯ ದಾಳಿಗೆ ಬರ್ತಾ ಇದ್ದಂತೆ ಕೂಡಲೇ ಹೆಡ್ ಕ್ವಾರ್ಟರ್ಸ್ಗೆ ತಿಳಿಸಿ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಿದ್ದಂತ ಪಾಕಿ ಸೈನ್ಯನ ರಾತ್ರಿ ಇಡೀ ಒಳಗೆ ಬರದಂತೆ ತಡೆದ ಕೇವಲ 23 ಪರಾಕ್ರಮಿಗಳಿಂದ ಬೆಳಗ್ಗೆ ಜಸ್ಸೋರ್ನಿಂದ ನಮ್ಮ ವಾಯುಸೇನೆ ಕೂಡ ಯುದ್ಧಕ್ಕೆ ಸೇರಿ 6 ಟ್ಯಾಂಕರ್ಗಳನ್ನ ಹಿಮ್ಮೆಟ್ಟಿಸಿ ಪಾಕ್ ಸೈನ್ಯವನ್ನ ಪುಡಿ ಪುಡಿ ಮಾಡಿ ಪಾಕಿಸ್ತಾನದ 51 ಟ್ಯಾಂಕರ್ಗಳನ್ನ ಲಾಂಗೇವಾಲದ ಮರುಭೂಮಿಯಲ್ಲಿ ನಾಶವಾಗಿ ಕೇವಲ 8 ಟ್ಯಾಂಕರ್ಗಳು ಮಾತ್ರ ಉಳಿದು ಬಾರ್ಡರ್ಗೆ ತಪ್ಪಿಸ್ಕೊಂಡು ಓಡೋಗಂತ ಪರಿಸ್ಥಿತಿ ಬರ್ತದೆ. ಪಾಕಿಸ್ತಾನದ ಕಮಾಂಡರ್ ಇನ್ ಚೀಫ್ ಯಹಾ ಖಾನ್ಗೆ ಇದು ಭಾರಿ ನಿರಾಶೆ ಉಂಟು ಮಾಡುತ್ತೆ. ಎಲ್ಲ ಕಡೆಯಿಂದ ಮುತ್ತಿಗೆ ಹಾಕ್ತಂತ ಭಾರತ ಡಿಸೆಂಬರ್ 4ನೇ ತಾರೀಕು ಅರಬ್ಬಿ ಸಮುದ್ರ ಬಂಗಾಳ ಕೊಲ್ಲಿಯಲ್ಲಿ ಆಪರೇಷನ್ ಟ್ರೈಡೆಂಟ್ ಶುರು ಮಾಡುತ್ತೆ. ಭಾರತದ ನೌಕಾಪಡೆ ಮತ್ತು ವಾಯುಪಡೆಗಳು INS Vikrant, ಇದು ಯುದ್ಧ ನೌಕೆಗಳನ್ನ ಮತ್ತು ಯುದ್ಧ ಯಾನಗಳನ್ನ ಹೊತ್ತೊಯ್ಯುವಂತ ದೊಡ್ಡ ನೌಕಾಪಡೆ. ಇದರ ನೆರವಿನಿಂದ ಪಾಕಿಸ್ತಾನದ ಕರಾಚಿ ಬಂದರಿನ ಮೇಲೆ ಅತಿಯಾಗಿ ತೀವ್ರವಾಗಿ ವಾಯುದಾಳಿ ಮಾಡಿ ಪಾಕ್ನ ಅತಿದೊಡ್ಡ ವ್ಯಾಪಾರ ವಹಿವಾಟು ಮತ್ತು ನೌಕೆ ನೆಲೆಯಾಗಿದ್ದಂತಹ ಕರಾಚಿಯ ಬಂದರನ್ನ ಎಂದೂ ಕೇಳರಿಯದಂತೆ ಭಾಗಶಃ ನಾಶ ಮಾಡಿಬಿಡುತ್ತೆ. ಈ ಆಪರೇಷನ್ ಟ್ರೈಡೆಂಟ್ ಕಾರ್ಯವೈಖರಿಯ ಗುಪ್ತತೆ ಹೇಗಿತ್ತು ಅಂತ ಅಂದ್ರೆ, ಇದನ್ನ ನಾಶ ಮಾಡುವವರೆಗೂ ಪಾಕಿಸ್ತಾನಕ್ಕೆ ಯಾವುದೇ ಕೂಡ ಮಾಹಿತಿ ಇರೋದಿಲ್ಲ. ಭಾರತ ತಾನು ಮೊದಲೇ ಯೋಚನೆ ಮಾಡದಿದ್ದಂತೆ ಪಾಕಿಸ್ತಾನವನ್ನ ಯಾವ್ಯಾವ ಭಾಗದಲ್ಲಿ ನಿಗ್ರಹಿಸಬೇಕು ಅಂತ ಆಲೋಚಿಸ್ತೋ ಹಾಗೆ ಸೇನಾಧಿಕಾರಿಗಳು ರಿಮೋಟ್ ಕಂಟ್ರೋಲ್ನಂತೆ ಕೆಲಸ ಮಾಡ್ತಾ ಇರ್ತಾರೆ.
ಇನ್ನೊಂದು ಕಡೆ ಭಾರತದ ಅತಿ ವೇಗವಾಗಿ ಚಲಿಸುವಂತಹ ಹಾಗೂ ವೈರಿಗಳಿಗೆ ತಿಳಿದಂತೆ ಅದರ ಮಾಹಿತಿಗಳೆಲ್ಲವೂ ಕೂಡ ರಷ್ಯಾ ಭಾಷೆಯಲ್ಲಿದ್ದ 3 ಮಿಸೈಲ್ ಬೋಟ್ಗಳಾದಂತಹ INS Nirghat, INS Nipat, INS ವೀರ್ಗಳು ಅನುಮಾನ ಬಾರದ ರೀತಿ ಬೆಂಬಲ ಹಡಗುಗಳನ್ನ ಸುತ್ತಲೂ ನಿಯೋಜನೆ ಮಾಡಿಕೊಂಡು ಮೊದಲನೇ ಪ್ಲಾನ್ ಮಾಡಿಕೊಂಡಂತೆ ಪಾಕಿಸ್ತಾನದ ವಿಮಾನಗಳು ರಾತ್ರಿ ಬಾಂಬ್ ಮಾಡುವ ಸಾಮರ್ಥ್ಯವಿಲ್ಲದಿರೋ ಕಾರಣ ರಾತ್ರಿಯ ಕತ್ತಲಲ್ಲೇ ಆಪರೇಷನ್ ನಡಿಬೇಕು ಅಂತ ಸಾಕಷ್ಟು ಹೋಮ್ವರ್ಕ್ ಮಾಡ್ಕೊಂಡಿರ್ತವೆ. ಗುಜರಾತ್ನ ಓಕಾ ಕಡೆಯಿಂದ ಈ ನೌಕಾಪಡೆ ಕರಾಚಿಯ ನೌಕಾ ಕಡೆಯಿಂದ ದಕ್ಷಿಣಕ್ಕೆ 250 ನಾಟಿಕಲ್ ಮೈಲ್ನಷ್ಟು ತಲುಪಿ 3 ದಿಕ್ಕುಗಳಲ್ಲಿ ಕರಾಚಿಯ ಕಡೆ ದಾಳಿ ಮಾಡ್ತವೆ. ರಾತ್ರಿ ಸುಮಾರು 10:30 INS ನಿರ್ಘಾಟು ಮೊದಲನೇ ಸ್ಟ್ರೈಕ್ ಕ್ಷಿಪಣಿಯನ್ನ ಹಾರಿಸಿ ಇದು ಏರ್ ಅಟ್ಯಾಕ್ ಅಂತ ಪಾಕಿಸ್ತಾನ ತಿಳ್ಕೊಳ್ಳೋ ಹೊತ್ತಿಗಾಗ್ಲೇ ಕ್ಷಿಪಣಿ ಹಡಗಿನ ಬಲಭಾಗಕ್ಕೆ ಹೊಡೆದು ಬಾಯ್ಲರ್ ಕೋಣೆ ಸ್ಫೋಟವಾಗಿ ಬೆಂಕಿಯಿಂದ ಹೊಗೆ ತುಂಬಿ ನಜ್ಜು ನುಜ್ಜಾಗಿ ಪಾಕಿಸ್ತಾನದ PNS Khyber ಯುದ್ಧ ನೌಕೆ ಅಸ್ತವ್ಯಸ್ತವಾಗಿ ತೇಲ್ತಾ ಇರುತ್ತೆ. ಇದನ್ನು ಗಮನಿಸಿದ INS Nirghat ತನ್ನ ಎರಡನೇ ಕ್ಷಿಪಣಿಯನ್ನ ಹಡಗಿನ ಸ್ಟಾರ್ಬೋರ್ಡ್ನ ಹತ್ತಿರದ ಎರಡನೇ ಬಾಯ್ಲರ್ಗೆ ಕೋಣೆಗೆ ಹೊಡೆದು ಕೊನೆಗೆ PNS Khyber ಸಂಪೂರ್ಣವಾಗಿ ನಾಶವಾಗಿ ಮುಳುಗೇ ಹೋಗ್ಬಿಡುತ್ತೆ. ರಾತ್ರಿ 11 ಗಂಟೆ ಸುಮಾರಿಗೆ INS Nipat Pakistani ಪಡೆಗಳಿಗೆ ಮದ್ದುಗುಂಡುಗಳನ್ನ ಹೊತ್ತು ತರ್ತಿದ್ದಂತ ಕಾರ್ಗೋ ನೌಕೆ MV Venus challenger ಮತ್ತು ಅದರ ಬೆಂಗಾವಲು C class destroyer PNS Shahjahan ಮೇಲೆ ಮಿಸೈಲ್ ದಾಳಿ ಮಾಡಿದಂತ ಪರಿಣಾಮ ಮದ್ದುಗುಂಡುಗಳ ಭೀಕರ ಸ್ಫೋಟವಾಗಿ ಬೆಂಕಿಯ ಜ್ವಾಲೆ ಮುಗಿಲು ಮುಟ್ಟುತ್ತೆ. ಕೆಲವು ಮೈಲುಗಳ ಅಂತರಕ್ಕೆ ಬೆಂಕಿ ಹತ್ತಿ ಉರಿದು ಕಾರ್ಗೋ ನೌಕೆ ಸಂಪೂರ್ಣವಾಗಿ ನಾಶವಾಗಿಬಿಡುತ್ತದೆ. ರಾತ್ರಿ 11:20ಕ್ಕೆ INS ವೀರ್ ಪಾಕಿಸ್ತಾನದ ಇನ್ನೊಂದು ದುಬಾರಿ ಯುದ್ಧದ ಹಡಗಾದಂತ PNS Mahfiz ನೌಕೆಯನ್ನ ಟಾರ್ಗೆಟ್ ಮಾಡ್ತಾರೆ. INS ವೀರ್ ಹಾರಿಸಿದ ಕ್ಷಿಪಣಿ ಮಹಾಫೀಜ್ ಸೇತುವೆಯ ಮೇಲೆ ಎಡಭಾಗಕ್ಕೆ ಹೊಡೆದು ಡ್ಯಾಮೇಜ್ ಆಯಿತು. ಇನ್ನೇನು ಪಾಕಿಸ್ತಾನ ನೇವಲ್ ಹೆಡ್ ಕ್ವಾರ್ಟರ್ಸ್ಗೆ ಸಂದೇಶ ಕಳಿಸುವ ಮೊದಲೇ ದಾರುಣವಾಗಿ ಮುಳುಗಿಸಿ ಸಂಪೂರ್ಣವಾಗಿ ನಾಶ ಮಾಡಿ ಪಾಕಿಗಳು ತಲ್ಲಣ ಆಗುವಂತೆ ಮಾಡಿಬಿಡ್ತಾರೆ. ಈ ಮಧ್ಯೆ INS Nipat Karachi ಕಡೆಗೆ ಮುಂದುವರೆದು ಹೋಗಿ ಕೈ ತಪ್ಪಿ 2 ಮಿಸೈಲ್ಗಳನ್ನ ದೊಡ್ಡ ಫ್ಯೂಯಲ್ ಟ್ಯಾಂಕರ್ ಕಡೆಗೆ ಹರಿಬಿಡ್ತು. ಒಂದು ಮಿಸ್ಫೈರ್ ಆದರೆ ಇನ್ನೊಂದು ಫ್ಯೂಯಲ್ ಟ್ಯಾಂಕರ್ಗೆ ಹೊಡೆದು ಟ್ಯಾಂಕರ್ ಸ್ಫೋಟವಾದ ರಭಸಕ್ಕೆ ಆಕಾಶದೆತ್ತರ ಬೆಂಕಿ ಚಿಮ್ಮಿತ್ತು. ಸುಮಾರು 14 ಮೈಲಿಯ ಈ ಬೆಂಕಿಯ ಜ್ವಾಲೆ ಒಂಥರ ಸ್ಫೋಟವಾಗಿ ಕಾಣಿಸ್ತಿತ್ತು. ಜೊತೆಗೆ ಅಕ್ಕಪಕ್ಕದ ಟ್ಯಾಂಕರ್ಗಳನ್ನು ಕೂಡ ಬೆಂಕಿಗೆ ಆಹುತಿ ಮಾಡಿತ್ತು.
ಈ ದಾಳಿ ಪಾಕಿಸ್ತಾನ ಇಂಧನ ಸಂಗ್ರಹಗಾರಗಳನ್ನ ನಾಶಪಡಿಸಿ ಪರ್ಷಿಯನ್ ಕೊಲ್ಲಿಯಿಂದ ಪಾಕಿಸ್ತಾನದ ಬಂದರು ಕಡೆ ಬರುವ ತೈಲ ಮಾರ್ಗದ ಮೇಲೆ ಸಂಪೂರ್ಣ ನಿಯಂತ್ರಣನ ಭಾರತ ಪಡ್ಕೊಂಡ್ಬಿಡುತ್ತೆ. ಆ ಸಮಯದಲ್ಲಿ ಪಾಕಿಸ್ತಾನ ತನ್ನ ಏಕೈಕ ಪ್ರಮುಖ ಬಂದರಾದಂಥ ಕರಾಚಿಯ ಎಲ್ಲಾ ರೀತಿಯ ಸಾಗಾಟಗಳನ್ನು ನಿಲ್ಲಿಸಬೇಕಾಗಿ ಬರುತ್ತೆ. ಪಾಕಿಸ್ತಾನ ಭಾರತದ ಯುದ್ಧ ವೈಖರಿಯನ್ನ ಕಂಡು ಏನ್ ಮಾಡಬೇಕು ಅನ್ನೋದೇ ತೋಚದೆ ಹೋಗೋಯ್ತು. ಅಷ್ಟಕ್ಕೂ ಭಾರತ ಸಂಪೂರ್ಣವಾಗಿ ಪಾಕಿಸ್ತಾನವನ್ನ ಉಡಾಯಿಸಲು ಬೇಕಾದಂತ ತಯಾರಿ ಮಾಡ್ಕೊಂಡಿದ್ರು ಕೂಡ ನಾಗರಿಕರಿಗೆ ತೊಂದರೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಬಹಳ ಎಚ್ಚರಿಕೆಯಿಂದ ನಡ್ಕೊಳ್ತಾ ಇತ್ತು. ಇಷ್ಟಕ್ಕೆ ಕಂಗೆಟ್ಟ ಪಾಕ್ ತಾನು ಅಮೆರಿಕದಿಂದ 1964ರಲ್ಲಿ ತರಿಸಿಕೊಂಡಿದ್ದಂತಹ ಇಡೀ ಸೌತ್ ಏಷ್ಯಾದಲ್ಲಿ ಅವತ್ತಿನ ಕಾಲಕ್ಕೆ ತುಂಬಾ ಪವರ್ಫುಲ್ ಆಗಿದ್ದಂತಹ PNS Ghazi ಎಂಬ ಸಮುದ್ರದ ತಳದಲ್ಲಿ ಅತಿವೇಗವಾಗಿ ಚಲಿಸುವ ಸಬ್ಮೆರಿನ್ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿರುತ್ತೆ. ಈ ಸಬ್ಮೆರಿನ್ಗೆ ಎರಡು ಟಾರ್ಗೆಟ್ಗಳನ್ನ ಫಿಕ್ಸ್ ಮಾಡಿರ್ತಾರೆ. ಒಂದು, ಭಾರತದ INS Vikrant ಹೊಡೆದುಳಿಸಿದ್ರೆ ಭಾರತ ವೀಕ್ ಆಗುತ್ತೆ. ಎರಡನೇದು, ವಿಶಾಖಪಟ್ಟಣದ ನೌಕಾನೆಲೆಯನ್ನ ಸಂಪೂರ್ಣ ನಾಶ ಮಾಡಬೇಕು ಅಂತ. ಡಿಸೆಂಬರ್ 3ನೇ ತಾರೀಕು INS ವಿಕ್ರಾಂತ್ನ ಹುಡುಕಿಕೊಂಡು ಬಂದಂತ ಗಾಜಿಗೆ ವಿಕ್ರಾಂತ್ ಅಲ್ಲಿ ಸಿಗದೇ ಇಲ್ಲ. ನಿರಾಶೆಯಿಂದ ಅದಕ್ಕೆ ಬೇಜಾರಾಗತ್ತೆ. ಯಾಕೆ ಅಂತ ಅಂದ್ರೆ ಇದು ಮೊದಲೇ ತಿಳಿದಂತ ನಮ್ಮ ಭಾರತ ಆ ವಿಕ್ರಾಂತನ್ನ ಬೇರೆಡೆಗೆ ಸ್ಥಳಾಂತರಿಸ್ತಿರ್ತಾರೆ. ಆದ್ರಿಂದ ಇದನ್ನ ನಿರಾಶೆಗೊಂಡಂತ ಗಾಜಿ ಎರಡನೇ ಟಾರ್ಗೆಟ್ ವಿಶಾಖಪಟ್ಟಣದ ಕಡೆಗೆ ಹೊರಡುತ್ತೆ. ಅಲ್ಲಿ ಕೂಡ ಪಾಕಿಸ್ತಾನದ ಹಣೆಬರ ಕೆಟ್ಟಿತ್ತು ಅಂತ ಕಾಣಿಸುತ್ತೆ. ಭಾರತದ INS Rajput ದಾಳಿ ಮಾಡಿ 93 ಸೈನಿಕರಿದ್ದ ಪಾಕಿಸ್ತಾನದ ಬಹುನಿರೀಕ್ಷೆಯ ಅಂತರ್ಗಾಮಿ PNS ಗಾಜಿಯನ್ನು ಅವಶೇಷವೂ ಕಾಣದಂತೆ ನಾಶ ಮಾಡಿ ಹಾಕ್ಬಿಡುತ್ತೆ. ಡಿಸೆಂಬರ್ 3ರಿಂದಲೇ ಭಾರತೀಯ ಸೇನೆ ಬಾಂಗ್ಲಾದ ಎಲ್ಲಾ ದಿಕ್ಕುಗಳಿಂದ ಸುತ್ತುವರೆದಿತ್ತು. ಪೂರ್ವ ದಿಕ್ಕಿನಿಂದ ತ್ರಿಪುರ ಕಡೆಯಿಂದ 4 ಕ್ರಾಫ್ಟ್ ಫೋರ್ಸ್ ಬಾಂಗ್ಲಾದ ಹೃದಯ ಭಾಗಕ್ಕೆ ಬಂದ್ರೆ, ದಕ್ಷಿಣ ಕಡೆಯಿಂದ ಕಿಲೋ ಫೋರ್ಸ್ ಚಿತ್ತಗಾಂಗ್ ವಶಪಡಿಸಿಕೊಳ್ಳಲು ಬಂದ್ರೆ, ಕಾಕ್ಸ್ ಬಜಾರ್ ಮೂಲಕ ಪಾಕಿಸ್ತಾನ ಬರ್ಮಾ ಮೂಲಕ ಎಸ್ಕೇಪ್ ಆಗೋದನ್ನು ತಡಿಬೇಕಾದ್ರೆ ನಿಯೋಜಿಸಲಾಗಿತ್ತು. 8 ಮೌಂಟೇನ್ ಡಿವಿಷನ್ ಸಿಲಾಟ್ ಅನ್ನ ಕಂಟ್ರೋಲ್ ಮಾಡಲಿಕ್ಕೆ ನಿಯೋಜಿಸಿದ್ರೆ, 2 ಕ್ರಾಫ್ಟ್ಸ್ ವೆಸ್ಟ್ ಬೆಂಗಾಲ್ ಕಡೆಯಿಂದ ಜೆಸ್ಸೂರ್ ಮೂಲಕ ಬಂದ್ರೆ, 33 ಕ್ರಾಫ್ಟ್ಸ್ ನಾರ್ತ್ ವೆಸ್ಟ್ ದಿಕ್ಕಿನಲ್ಲಿ ಮಿಜಾಪುರ್ ರಂಗ್ಪುರ್ ಕಡೆಯಿಂದ ಬಂದಿತ್ತು. ಹೀಗೆ ಎಲ್ಲಾ ದಿಕ್ಕುಗಳಿಂದ ಬಂದು ಢಾಕಾವನ್ನ ವಶಪಡಿಸಿಕೊಂಡು ಇಂಡಿಯನ್ ಆರ್ಮಿ ಭದ್ರ ಕೋಟೆ ಮಾಡಿಕೊಂಡಿತ್ತು.
ಅಷ್ಟೊತ್ತಿಗಾಗಲೇ ಪಾಕಿಸ್ತಾನಕ್ಕೆ ಸೋಲಿನ ಭಯ ಪ್ರಾರಂಭವಾಗಿ ಅದರ ಮುಂದೆ ಇದ್ದಿದ್ದು ಒಂದು ಶರಣಾಗತಿ ಅಥವಾ ಪ್ರಾಣತ್ಯಾಗ. ಇದರ ಮಧ್ಯೆ ಹೀಗೆ ಯುದ್ಧ ನಡೀತಿರ್ಬೇಕಾದ್ರೆ ಇತ್ತ ಪಾರ್ಲಿಮೆಂಟ್ನಲ್ಲಿ ಇಂದಿರಾ ಬಾಂಗ್ಲಾದೇಶವನ್ನು ಪ್ರತ್ಯೇಕ ರಾಷ್ಟ್ರವನ್ನಾಗಿ ಒಪ್ಪಿಕೊಳ್ಳುವುದಾಗಿ ಘೋಷಿಸೇ ಬಿಡ್ತಾರೆ. ಇದನ್ನರಿತ ಅಮೆರಿಕ ಪ್ರೆಸಿಡೆಂಟ್ ರಿಚರ್ಡ್ ನಿಕ್ಸನ್ ತನ್ನ 72,000 ಟನ್ ಪರಮಾಣು ಶಕ್ತಿ ಇರುವ ಶಕ್ತಿಶಾಲಿ USS ಯುದ್ಧ ನೌಕೆಯನ್ನ ಬಂಗಾಳ ಕೊಲ್ಲಿಗೆ ಕಳಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಯಾರೇ ಪ್ರಧಾನಮಂತ್ರಿ ಆಗಿದ್ರು ಕೂಡ ಯುದ್ಧವನ್ನು ಮುನ್ನಡೆಸುವಂತ ಧೈರ್ಯನ ಮಾಡ್ತಾ ಇರ್ಲಿಲ್ವೇನೋ ಅಂತ ನನಗನ್ಸುತ್ತೆ. ಕೊಂಚವೂ ವಿಚಲಿತರಾಗದಂತಹ ಇಂದಿರಾ ಏನೇ ಆಗಲಿ ಯುದ್ಧ ನಿಲ್ಲಿಸುವುದಿಲ್ಲ, ಪಾಕಿಗಳನ್ನು ಸದಬಡಿಯುತ್ತೇನೆ ಎಂಬ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಅಮೆರಿಕ ಇತ್ತ ಚೈನಾಕ್ಕೆ ತಮ್ಮ ಶಸ್ತ್ರಾಸ್ತ್ರಗಳನ್ನು ಪೂರೈಸಬೇಕು ಮತ್ತು ಯುದ್ಧದಲ್ಲಿ ಪಾಲ್ಗೊಳ್ಳಬೇಕು ಅಂತ ಒತ್ತಡ ಹೇರಕ್ಕೆ ಶುರು ಮಾಡುದು. ಅಮೆರಿಕದ ಬೆನ್ನಿಗೆ ನಿಂತಂತ ಸಾಕಷ್ಟು ಪ್ರಬಲ ರಾಷ್ಟ್ರಗಳ ಮುಂದೆ ಭಾರತ ಒಬ್ಬಂಟಿಯಾಗಿ ಹೋರಾಡಲು ನಿರ್ಧರಿಸಿ ಸೈನ್ಯವನ್ನು ವಾಪಸ್ಸು ಕರೆಯೋದು ಬೇಡ ಅಂತ ನಿರ್ಧಾರ ತಗೊಂಡ್ಬಿಡುತ್ತೆ. ಇದೇ ಸಂದರ್ಭದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯಾ ಇಂಡೋ ಸೋವಿಯತ್ ಒಪ್ಪಂದದ ಪ್ರಕಾರ ಇಂದಿರಾ ರಷ್ಯಾವನ್ನು ಸಹಾಯಕ್ಕೆ ಕೋರ್ತಾರೆ. ಈ ಸಂದರ್ಭದಲ್ಲಿ ತಕ್ಷಣ ಸ್ಪಂದಿಸಿದಂತ ರಷ್ಯಾ ತನ್ನ ಪರಮಾಣು ಶಸ್ತ್ರಸಜ್ಜಿತ ಎರಡು ಗುಂಪುಗಳ ವಿದ್ಯುನ್ನೌಕೆಗಳನ್ನ ಕಳಿಸಿಕೊಡುತ್ತೆ. ಇದರಿಂದ ಅಮೆರಿಕ ಮಿತ್ರ ರಾಷ್ಟ್ರಗಳು ಒಂದು ಹೆಜ್ಜೆ ಕೂಡ ಮುಂದೆ ಬರಲು ಆಗೋದಿಲ್ಲ. ಚೈನಾವಂತೂ ರಷ್ಯಾದ ಆಗಮನದಿಂದ ವಿಚಲಿತವಾಗಿ ಹೋಗುತ್ತೆ. ಒಂದು ಕಡೆ ಅಮೆರಿಕ ಮತ್ತು ರಷ್ಯಾ ಯುದ್ಧ ವಿಮಾನಗಳ ಆಗಮನದಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಮೂರನೇ ಮಹಾಯುದ್ಧಕ್ಕೆ ನಾಂದಿ ಆಗಬಹುದೇನೋ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಭಯದ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಇದರ ತೀವ್ರತೆಯನ್ನು ಅರ್ಥ ಇಂದಿರಾ ಗಾಂಧಿ ತಾನು ಸಂಪೂರ್ಣವಾಗಿ ನಂಬಿದ್ದ ಸೈನ್ಯಾಧಿಕಾರಿಗಳಿಗೆ ಬಹಳ ದಿಟ್ಟವಾಗಿ ಹೇಳ್ತಾರೆ, ನೀವು ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಇದು ವಿಕೋಪಕ್ಕೆ ಹೋಗ್ತಾ ಇದೆ, ಆದಷ್ಟು ಬೇಗ ನಾವು ಯುದ್ಧ ಗೆಲ್ಲಲೇಬೇಕು, ಅಲ್ಲದೆ ಇದ್ರೆ ಇದು ಬೇರೆ ಬೇರೆ ರೂಪ ಪಡ್ಕೊಳ್ಳುತ್ತೆ ಅಂತ ಬಹಳ ಗಂಭೀರವಾಗಿ ಹೇಳ್ತಾರೆ. ಅಷ್ಟೊತ್ತಿಗಾಗ್ಲೇ ಪಾಕಿಸ್ತಾನವನ್ನು ಹತೋಟಿಗೆ ತೆಗೆದುಕೊಂಡಿದ್ದಂತ ಮಾಣಿಕ್ ಶಾ ಇಂದಿರಾ ಮಾತಿನಿಂದ ಪಾಕಿಸ್ತಾನಕ್ಕೆ ಒಂದು ಶರಣಾಗಿ, ನಿಮಗೆ ನಾವು ಏನೂ ಮಾಡುವುದಿಲ್ಲ, ಇಲ್ಲದೆ ಹೋದ್ರೆ ಇಡೀ ಪಾಕಿಸ್ತಾನವನ್ನ ನಾಶ ಮಾಡ್ತೀವಿ ಅಂತ ಸಂದೇಶ ರವಾನೆ ಮಾಡ್ತಾರೆ. ಆದ್ರೆ ಪೂರ್ವ ಪಾಕಿಸ್ತಾನದ ಲೆಫ್ಟಿನೆಂಟ್ ಜನರಲ್ ಗವರ್ನರ್ ನಯಾಜಿ ಮಾತ್ರ ತಮ್ಮ ಕೊನೆ ಉಸಿರಿರುವ ತನಕ ಯುದ್ಧ ಮಾಡ್ತೀವೇ ಹೊರತು ಅಂತ ಹಠ ಹಿಡಿತಾರೆ. ಆದರೆ ಭಾರತದ ಸೈನ್ಯ ಪಾಕಿಸ್ತಾನವನ್ನ ಎಲ್ಲಾ ಕಡೆಯಿಂದನೂ ತನ್ನ ಹತೋಟಿಗೆ ತೆಗೆದುಕೊಂಡು ಡಿಸೆಂಬರ್ 14ನೇ ತಾರೀಕು ಪಾಕಿಗಳು ಗುಪ್ತವಾಗಿ ಮೀಟಿಂಗ್ ಮಾಡ್ತಿದ್ದಂತ ಗವರ್ನರ್ ಕಚೇರಿ ಮೇಲೆ ದಾಳಿ ಮಾಡುತ್ತೆ. ಇದಾದ ಮೇಲೆ ಪಾಕ್ ಸಂಪೂರ್ಣ ಶರಣಾಗುವ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗ್ಬಿಡುತ್ತೆ.
ಉಸಿರಿರೋವರೆಗೂ ಹೋರಾಡ್ತೀನಿ ಅಂತಿದ್ದಂತ ನಾಜಿ ಶರಣಾಗತಿಗೆ ಸಂದೇಶ ಕೊಡಲು ಅವನೇ ಮುಂದೆ ಬರ್ತಾನೆ. ಇತ್ತ ಕಡೆ ಪಾಕಿಸ್ತಾನ ಶರಣಾಗತಿಗೆ ಒಪ್ಪಿಕೊಳ್ಳುವಂತ ಹಂತಕ್ಕೆ ಬಂದಿದ್ರು ಕೂಡ ಅಮೆರಿಕ ಮಾತ್ರ ಪರಮಾಣು ನೌಕೆ ಭಾರತದ ಗಡಿಯತ್ತ ಬರಲು ಪ್ರಾರಂಭ ಮಾಡುತ್ತೆ. ತಕ್ಷಣ ಸಿಟ್ಟಿಗೆದ್ದ ಇಂದಿರಾ ಗಾಂಧಿಯವರು ಅಮೆರಿಕದ ಅಧ್ಯಕ್ಷ ನಿಕ್ಸನ್ಗೆ ಪತ್ರ ಬರೆದು, ಭಾರತ ಶಾಂತಿಗೆ ಪ್ರಯತ್ನ ಮಾಡ್ತಾ ಇದ್ರೆ ಅಮೆರಿಕದ ಮಧ್ಯಪ್ರವೇಶದಿಂದ ಯುದ್ಧ ನಡೀತಾ ಇರೋದು ಅಂತ ನೇರ ಆರೋಪ ಮಾಡಿ ಆ ಲೆಟರ್ನ ಮೀಡಿಯಾಗೆ ಲೀಕ್ ಆಗೋಂಗೆ ನೋಡ್ಕೋತಾರೆ. ಯುದ್ಧ ಪ್ರಾರಂಭವಾಗುವ ಮುನ್ನವೇ ಅಮೆರಿಕಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದು ಕೂಡ ಜಾಗತಿಕ ಮಟ್ಟ ಗಮನಕ್ಕೆ ಬಂದಿತ್ತು. ಆಗ ಪಾಕ್ಗೆ ಬುದ್ಧಿ ಹೇಳದಂತ ಅಮೆರಿಕ ಈಗ ಯುದ್ಧಕ್ಕೆ ನೌಕೆಯನ್ನು ಕಳಿಸಿ ಅಶಾಂತಿಗೆ ಕಾರಣವಾಗ್ತಿದ್ದಾರೆ ಅನ್ನೋ ವಿಚಾರದಿಂದ ಜಾಗತಿಕ ಮಟ್ಟದಲ್ಲಿ ಅಮೆರಿಕಾಗೆ ಬುದ್ಧಿ ಹೇಳುವಂತ ಪ್ರಸಂಗ ಬರುತ್ತೆ. ಇದೆಲ್ಲ ನಡೀತಿರ್ಬೇಕಾದ್ರೇನೆ ಭಾರತದ ಸೈನ್ಯದ ಆದೇಶದಂತೆ ಡಿಸೆಂಬರ್ 16 ಪಾಕಿಸ್ತಾನ ಸೈನ್ಯ ಶರಣಾಯಿತು. ಅಮೆರಿಕ, ಚೈನಾ, ಬ್ರಿಟನ್, ಫ್ರಾನ್ಸ್ ಎಲ್ಲ ದೇಶಗಳ ಬೆಂಗಾವಲಿದ್ದರೂ ಕೂಡ ಯುದ್ಧ ಗೆಲ್ಲಲಾರದೆ ಪಾಕಿಸ್ತಾನ ತನ್ನ ಮರಣ ಶಾಸನವನ್ನ ತಾನೇ ಬರೆದುಕೊಂಡಿತ್ತು. ತನ್ನದೇ ಜನದ ಮೇಲೆ ನಡೆಸಿದಂತ ದೌರ್ಜನ್ಯಕ್ಕೆ ತಾನೇ ಬೆಲೆ ತೆತ್ತಿತ್ತು. ಪ್ರತಿಯೊಬ್ಬ ಪಾಕಿಗಳ ಮನಸ್ಸಲ್ಲಿ ಎಂದೂ ಅಳಿಸಲಾಗದ ಮಾಗದ ಗಾಯವಾಗಿತ್ತು. ಭಾರತೀಯರಿಗೆ ಶರಣಾಗಬೇಕಲ್ಲ ಅಂತ ಇಡೀ ಪಾಕ್ ಮೈ ಪರಚಿಕೊಂಡಿತ್ತು. ಎರಡನೆಯ ಮಹಾಯುದ್ಧದ ನಂತರ ಅತಿ ಹೆಚ್ಚು ವೈಮಾನಿಕ ದಾಳಿಗಳು ಈ ಇಂಡೋ ಪಾಕ್ 1971 ಯುದ್ಧದಲ್ಲಿ ನಡೆಯಿತು. ಅವತ್ತಿನ ದಿನ ಇಂಡಿಯಾ, ಇಂದಿರಾ, ಇಂಡಿಯನ್ ಆರ್ಮಿ ಜಗತ್ತಿನ ಎದುರು ತಮ್ಮ ತಮ್ಮ ಪ್ರಾಬಲ್ಯವನ್ನು ಮೆರೆದಿದ್ರು. ನಮಸ್ಕಾರ.
All the world admires a deed well done.